Guarantee news ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ದುರ್ಗೇಶ್ ನಾಯಕ. ಮಹಿಳೆಯರ ಮೇಲೆ ಅತ್ಯಾಚಾರ ಅಪಹರಣ ಕೇಸ್ನಲ್ಲಿ ಬಂಧಿತರಾಗಿರುವಂತಹ prajwal revanna ಅವರು ಇದೀಗ ದೋಷಿ ಎಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಈ ಪ್ರಕರಣದ ಹಿನ್ನೆಲೆಯನ್ನು ನೋಡೋದಾದರೆ, prajwal revanna ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಇಪ್ಪತ್ತ್ನಾಲ್ಕರಂದು ವಿದೇಶದಿಂದ ಬೆಂಗಳೂರಿಗೆ ವಾಪಸ್ಸಾಗಿ ಅರೆಸ್ಟ್ ಆಗಿದ್ದರು. ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಂಥ ರಾಜ್ಯ ಸರ್ಕಾರ ಎಸ್ ಐ ಟಿ ರಚಿಸುವ ಮೂಲಕ prajwal revanna ಅವರಿಗೆ ಶಾಕನ್ನು ಕೊಟ್ಟಿತ್ತು. ಅದರ ಜೊತೆಗೆ ಮಹಿಳೆಯರ ಮೇಲಿನ ಅತ್ಯಾಚಾರ ಪ್ರಕರಣ ಮತ್ತು ಅಪಹರಣ ಪ್ರಕರಣವನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದ್ದರಿಂದ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡುವ ಮೂಲಕ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇತ್ತು. ಅದರ ಜೊತೆಗೆ prajwal revanna ಮೇಲಿದ್ದಂತಹ ಕೆ ಆರ್ ನಗರದಲ್ಲಿ ಮಹಿಳೆಯ ಮೇಲೆ ಅತ್ಯಾಚಾರ ಮತ್ತು ಅಪಹರಣ ಕೇಸ್ಗೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಒಂದು ಮಹತ್ವವಾದಂಥ ತೀರ್ಪನ್ನು ಕೊಟ್ಟಿದೆ. ಪ್ರಕರಣದಲ್ಲಿ ಹಾಸನದ ಮಾಜಿ ಸಂಸದ prajwal revanna ದೋಷಿ ಎನ್ನುವ ಆದೇಶವನ್ನು ಹೊರಡಿಸಿದೆ. ಇದರಿಂದ ಜೆ ಡಿ ಎಸ್ನ ಮಾಜಿ ಸಂಸದ prajwal revanna ಮತ್ತು prajwal revanna ಕುಟುಂಬಕ್ಕೆ ಆಘಾತವನ್ನೇ ನೀಡಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಕಳೆದೊಂದು ವರ್ಷದಿಂದ prajwal revanna ಜೈಲಿನಲ್ಲಿದ್ದಾರೆ. ಈ ಒಂದು ಹಾಸನದ ಚುನಾವಣೆಯ ವೇಳೆ, ಲೋಕಸಭಾ ಚುನಾವಣೆಯ ವೇಳೆ ಸಾಕಷ್ಟು ಸಿ ಡಿ ಪೆನ್ ಡ್ರೈವ್ಗಳು ರಾಜ್ಯ ಅಲ್ಲಿ ರಾಜ್ಯಾದ್ಯಂತ ಹರಿದಾಡಿತ್ತು. ಅದರ ಜೊತೆಗೆ prajwal revanna ಅವರು ನಡೆಸಿರುವಂಥ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿದ್ದವು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಮಹಿಳೆ ನೀಡಿದಂಥ ದೂರಿನ ಆಧಾರದಡಿ prajwal revanna ಅವರನ್ನು ಬಂಧಿಸುವಂಥ ಕೆಲಸವನ್ನು ರಾಜ್ಯ ಪೊಲೀಸ್ ಇಲಾಖೆ ಮಾಡಿತ್ತು. ಅದರ ಜೊತೆಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಪ್ರಕರಣಗಳನ್ನು ದಾಖಲಿಸಿಕೊಂಡು ಎಸ್ ಐ ಟಿ ಕೂಡ ತನಿಖೆಯನ್ನು ನಡೆಸ್ತಾ ಇತ್ತು. ಈಗ ಮೊದಲನೆಯ ಪ್ರಕರಣದಲ್ಲಿ prajwal revanna ಅವರಿಗೆ ಒಂದು ತೀರ್ಪನ್ನು ನೀಡುವ ಮೂಲಕ ಶಾಕ್ ಕೊಟ್ಟಿದೆ. ಕನಿಷ್ಠವಾದರೂ ಕೂಡ ಹತ್ತು ವರ್ಷ ಜೈಲು ಶಿಕ್ಷೆ ಈ ಒಂದು ಪ್ರಕರಣದಲ್ಲಿ ಆಗಲಿದೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾಕಂದರೆ prajwal revanna ಮಹಿಳೆಯ ಮೇಲೆ ಅತ್ಯಾಚಾರ ನಡೆಸಿದ್ದಲ್ಲದೆ ಆ ಮಹಿಳೆಯನ್ನು ಅಪಹರಣ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಸಾಕಷ್ಟು ಕೇಳಿ ಬರ್ತಾ ಇತ್ತು. ಅದರ ಜೊತೆಗೆ ಈ ಒಂದು ಪ್ರಕರಣದಲ್ಲಿ prajwal revanna ಅವರ ತಂದೆ ಎಚ್ ಡಿ ರೇವಣ್ಣ ಮತ್ತು ಭವಾನಿ ರೇವಣ್ಣ ಜೊತೆಗೆ ಕೆ ಒಂಬತ್ತು ಜನ ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದರು ಅನ್ನುವಂಥ ಆರೋಪ ಕೂಡ ಕೇಳಿ ಬರುತ್ತಿರುವಂಥದ್ದು. ಈಗಾಗಲೇ prajwal revanna ಅವರ ತಂದೆ ರೇವಣ್ಣ ಅವರಿಗೆ ಮತ್ತು ಅವರ ತಾಯಿ ಭವಾನಿ ರೇವಣ್ಣಗೆ ಏನು ಜಾಮೀನನ್ನು ನೀಡಲಾಗಿದೆ. ಆದರೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾದಂಥ ಎ ಒನ್ ಆರೋಪಿಯಾಗಿದ್ದಂಥ ಪ್ರಜ್ವಲ್ ರೇವಣ್ಣನಿಗೆ ದೋಷಿ ಎಂದು ಈಗಾಗಲೇ ಕೋರ್ಟ್ ತೀರ್ಪನ್ನು ನೀಡಿರೋದ್ರಿಂದ ಎಷ್ಟು ವರ್ಷ ಶಿಕ್ಷೆ ನೀಡುತ್ತೆ, ಈ ಒಂದು ಪ್ರಕರಣದಲ್ಲಿ ಕನಿಷ್ಠವಾದರೂ ಹತ್ತು ವರ್ಷ ಶಿಕ್ಷೆ ಆಗುತ್ತೆ ಅನ್ನುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಅದರ ಜೊತೆಗೆ ಇನ್ನೂ ಮೂರು ಪ್ರಕರಣಗಳು ಈ ಒಂದು ಪ್ರಕರಣದ ಜೊತೆಗೆ ಇನ್ನೂ ಮೂರು ಪ್ರಕರಣದಲ್ಲಿ prajwal revanna ಅವರ ತೀರ್ಪು ಬರಲಿದೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ prajwal revanna ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಮೀನಿಗಾಗಿ ಹರಸಾಹಸವನ್ನು ಪಡ್ತಿದ್ದಾರೆ. ಇದೀಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈ ಒಂದು ತೀರ್ಪನ್ನು ನೀಡಿರೋದ್ರಿಂದ prajwal revanna ಅವರಿಗೆ ಎರಡು ಆಪ್ಷನ್ ಇರುವಂಥದ್ದು. ಹೈಕೋರ್ಟ್ ಮೆಟ್ಟಿಲು ಇರಬೇಕು, ಅದರ ಜೊತೆಗೆ ಇಲ್ಲಿ ಹೈಕೋರ್ಟ್ನಲ್ಲೂ ಕೂಡ ಯಾವುದೇ ರೀತಿಯಾದಂಥ ಪರವಾದ ಒಂದು ನ್ಯಾಯ ಸಿಗಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಮತ್ತೆ ಏರಬೇಕಾದಂಥ ಅನಿವಾರ್ಯತೆ prajwal revanna ಅವರಿಗೆ ಒದಗಿ ಬರಲಿದೆ. ಹೀಗಾಗಿ ಈ ಒಂದು ಕೆ ಆರ್ ನಗರದ ಮಹಿಳೆಯ ಮೇಲೆ ಅತ್ಯಾಚಾರ ಪ್ರಕರಣ ಜೊತೆಗೆ ಅಪಹರಣ ಪ್ರಕರಣ prajwal revanna ಅವರಿಗೆ ಈಗ ಸದ್ಯಕ್ಕೆ ಕುತ್ತು ತಂದಿದೆ ಅಂತ ಹೇಳ್ಬೋದು. ಯಾವ ರೀತಿ ಮತ್ತೆ ಅವರು ಜೈಲುವಾಸವನ್ನು ಮುಂದುವರಿಸಬೇಕು, ಎಷ್ಟು ವರ್ಷ ಪ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ ಅನ್ನೋದು ಕೂಡ ಬಹಳಷ್ಟು ಈಗ ರಾಜ್ಯ ರಾಜಕೀಯದಲ್ಲಿ ಚರ್ಚೆಯನ್ನು ಮಾಡ್ತಿರುವಂಥದ್ದು. ಈ ನಿಟ್ಟಿನಲ್ಲಿ prajwal revanna ಅವರ ಪ್ರಕರಣ ಸಾಕಷ್ಟು ಗಂಭೀರತೆಯನ್ನು ಪಡೆದುಕೊಳ್ತಾ ಇದೆ. ರಾಜಕೀಯವಾಗಿ ಮೊದಲ ಬಾರಿ ಸಂಸತ್ ಸ್ಥಾನಕ್ಕೆ ಒಂದು ಆಯ್ಕೆಯಾಗಿದ್ದರು. ಅದರ ಜೊತೆಗೆ ಲೋಕಸಭೆಯಲ್ಲೂ ಕೂಡ ಸಾಕಷ್ಟು ಅಧಿಕಾರವನ್ನು ಅನುಭವಿಸಿದಂಥ prajwal revanna ಅಧಿಕಾರದ ದುರ್ಬಳಕೆಯನ್ನು ಮಾಡಿಕೊಂಡು ಸಾಕಷ್ಟು ಜನರ ಮೇಲೆ ಅತ್ಯಾಚಾರವನ್ನು ಮಾಡಿದ್ದಾರೆ. ಮಹಿಳೆಯರಲ್ಲದೆ ವಯಸ್ಸಾಗಿರುವಂಥ ವಯೋವೃದ್ಧರ ಮೇಲೆ ಕೂಡ ಅತ್ಯಾಚಾರವನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪ ಸಾಕಷ್ಟು ಕೇಳಿ ಬರ್ತಾ ಇತ್ತು. ಅದರ ಜೊತೆಗೆ prajwal revanna ಅವರ ಪ್ರಕರಣಗಳು ಯಾವಾಗ ಹೊರಗೆ ಬಂದವು, ಆ ನಿಟ್ಟಿನಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳಿದ್ದಾವೆ ಅನ್ನುವಂಥ ಒಂದು ಆರೋಪ prajwal revanna ಮೇಲೆ ಕೇಳಿ ಬರ್ತಾ ಇತ್ತು. ಅದರ ಜೊತೆಗೆ ಲೋಕಸಭಾ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಕೂಡ prajwal revanna ಸ್ಪರ್ಧೆಯನ್ನು ಮಾಡಿದರು. ಆದರೆ ಏನೋ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಶ್ರೇಯಸ್ ಪಟೇಲ್ ಅವರು ಸ್ಪರ್ಧೆ ಮಾಡಿದ್ರಿಂದ ಈ ಒಂದು ಪ್ರಕರಣದ ಬೆನ್ನಲ್ಲೇ ಶ್ರೇಯಸ್ ಪಟೇಲ್ ವಿರುದ್ಧ ಸಂಸದರಾಗಿದ್ದಂಥ prajwal revanna ಹೀನಾಯವಾದ ಸೋಲನ್ನು ಕಂಡಿದ್ರು. ಅದರ ಜೊತೆಗೆ ಜೈಲು ವಾಸದಲ್ಲಿದ್ದುಕೊಂಡೇ ಸೋಲು ಅನುಭವಿಸುವಂಥ ಪರಿಸ್ಥಿತಿ ಬಂದಿತ್ತು. ಇದೀಗ ಕಳೆದ ಹದಿನಾಲ್ಕು ತಿಂಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ಪ್ರಜ್ವಲ್ ರೇವಣ್ಣನಿಗೆ ಇವತ್ತು ಒಂದು ರಿಲೀಫ್ ಸಿಗತ್ತೆ ಅನ್ನುವಂಥ ಆಕಾಂಕ್ಷೆ ಇತ್ತು. ಆದರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದೆ. ಮಹಿಳೆಯ ಮೇಲಿನ ಅತ್ಯಾಚಾರ ಅಪಹರಣ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಏನು ಅವರು ದೋಷಿ ಅನ್ನುವಂಥ ಒಂದು ತೀರ್ಪನ್ನು ನೀಡಿರೋದ್ರಿಂದ ನಾಳೆ ಎಷ್ಟು ವರ್ಷ ಅವರಿಗೆ ಶಿಕ್ಷೆ ಆಗತ್ತೆ ಅನ್ನುವಂಥ ಒಂದು ಫಲಿತಾಂಶದ ತೀರ್ಪನ್ನು ಮತ್ತೆ ನೀಡಲಿದೆ. ಹೀಗಾಗಿ prajwal revanna ಅವರ ಮುಂದಿರುವ ನಡೆ ಏನು ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಮೂಡಿಸ್ತಿರುವಂಥದ್ದು. ಈ ಒಂದು ತೀರ್ಪನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲನ್ನು ಏರ್ತಾರ prajwal revanna ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಮೂಡಿಸ್ತಿರುವಂಥದ್ದು. ಯಾಕಂದರೆ ಇಲ್ಲಿ ಎಸ್ I T ರಚ ರಚನೆ ಆದ ಬಳಿಕ ಸಾಕಷ್ಟು ಸಾಕ್ಷ್ಯಗಳ ಸಂಗ್ರಹವನ್ನು ಮಾಡಿದೆ. ಅದರ ಜೊತೆಗೆ ಮೊಬೈಲ್ ಲೊಕೇಶನ್ಗಳನ್ನು ಒಂದು ಟ್ರೇಸ್ ಮಾಡುವಂಥ ಕೆಲಸವನ್ನು ಮಾಡಿದೆ. ಅದರ ಜೊತೆಗೆ ಯಾವ ರೀತಿ ಮೊಬೈಲ್ನಲ್ಲಿ ಬಂದಿರುವಂಥ ವಿಡಿಯೋಗಳನ್ನು ಕೂಡ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಕಳಿಸಿ ಸಾಕಷ್ಟು ಒಂದು ಅವುಗಳ ಪರಿಶೀಲನೆ ಕೂಡ ಈಗಾಗಲೇ ಮಾಡಿ ಒಂದು ಮಹತ್ವದ ನಿರ್ಧಾರವನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಟ್ಟಿರೋದ್ರಿಂದ ಹೈಕೋರ್ಟ್ನಲ್ಲೂ ಕೂಡ ಈ ಒಂದು ಪ್ರಕರಣ ಯಾವ ರೀತಿಯ ತಿರುವುಗಳನ್ನು ಪಡೆದುಕೊಳ್ಳುತ್ತೆ ಮತ್ತು ಯಾವ ರೀತಿ ವಿಚಾರಣೆ ಆಗುತ್ತೆ, ಇದರಲ್ಲಿ ದೋಷಿ ಅಂತ ಆಗಿರುವಂಥ ಆದೇಶವನ್ನು ಹೈಕೋರ್ಟ್ನಲ್ಲಿ prajwal revanna ಪರ ಇರುವಂಥ ವಕೀಲರು ಯಾವ ರೀತಿ ಮತ್ತೆ ವಾದವನ್ನು ಮಾಡ್ತಾರೆ, ಅದರ ಜೊತೆಗೆ prajwal revanna ಅವರನ್ನು ಉಳಿಸಿಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಯಾವ ರೀತಿ ವಾದವನ್ನು ಮಾಡಿ ಅವರ ಜೊತೆಗೆ ಒಂದು ತೀರ್ಪನ್ನು ಬದಲಾಯಿಸುವಂಥ ಕೆಲಸವನ್ನು ಮಾಡ್ತಾರೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಮೂಡಿಸುತ್ತೆ. ಹೀಗಾಗಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಎರಡೂ ಅವಕಾಶ ಪ್ರಜ್ವಲ್ ರೇವಣ್ಣರಿಗೆ ಇರೋದರಿಂದ ನಾಳೆ ಎಷ್ಟು ವರ್ಷ ಶಿಕ್ಷೆಯನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ಪ್ರಕಟಿಸುತ್ತೆ ಅದರ ಮೇಲೆ ಒಂದು ಮರುಪ್ರಶ್ನೆ ಹಾಕಿ ಅರ್ಜಿಯನ್ನು ಹಾಕಿ ಕೋರ್ಟ್ನಲ್ಲಿ ವಾದ ಮಾಡೋದಕ್ಕೆ prajwal revanna ಅವರ ಪರ ವಕೀಲರು ಹೋರಾಟವನ್ನು ಮಾಡುವಂಥದ್ದಿರುತ್ತೆ. ಹೀಗಾಗಿ prajwal revanna ಸದ್ಯಕ್ಕೆ ಈ ಒಂದು ಪ್ರಕರಣದಲ್ಲಿ ಇಷ್ಟು ದಿನ ಆರೋಪಿಯಾಗಿದ್ದರು. ಇದೀಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿರುವಂಥ ಒಂದು ತೀರ್ಪಿನಿಂದ ಅಪರಾಧಿ ಆಗಿದ್ದಾರೆ. ಹೀಗಾಗಿ ಮಹಿಳೆಯರ ಮೇಲಿನ ಅತ್ಯಾಚಾರ ಪ್ರಕರಣವನ್ನು ಈ ಒಂದು ನ್ಯಾಯಾಲಯ ಎತ್ತಿ ಹಿಡಿದಿರೋದ್ರಿಂದ prajwal revanna ಅವರಿಗೆ ಎಷ್ಟು ವರ್ಷ ಶಿಕ್ಷೆ ಆಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ Durgesh Nayaka, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.